ನೋಡಿ, ಟೊಮೊಟೊ ಬೆಳೆಗಾರರಿಗೆ ಈ ಒಂದು ಸೀಸನಲ್ಲಿ ಊಜಿ ಕಾಟ ಜಾಸ್ತಿನೇ ಇದೆ. ಸೊ ಎಲ್ಲ ಕಡೆ ನೋಡ್ಬೋದು, ಫ್ಲವರ್ ಆಗಿ ಪೀಚ್ ಆಗೋ ಟೈಮಲ್ಲಿ ಊಜಿ ಹೊಡಿತಾ ಇರುತ್ತೆ. ಈಗ ಊಜಿ ಟ್ರಾಪ್ಸು ಸಿಕ್ಕಾಪಟ್ಟೆ ಜನ ಊಜಿ ಟ್ರಾಪ್ಸ್ ಕಟ್ತಾರೆ. ಅದು ಅವ್ರು ಕಟ್ಟೋದೆಲ್ಲ ಮೇಲ್ ಟ್ರಾಪು. ಅದು ಒಂದು ಎಕರೆಗೆ ಬಂದು 15, 20, 25, 30 ಈ ರೀತಿ ಹೆಂಗೆ ಬೇಕೋ ಹಂಗೆ ಕಟ್ಕೊಂಡು ಹೋಗ್ತಾರೆ. ಸೊ ಆ್ಯಕ್ಚುಲಿ ನೀವು ಮೇಲ್ ಟ್ರಾಪು ದಯವಿಟ್ಟು ಕಟ್ಟಂಗಿದ್ರೆ ಒಂದು ಎಕರೆಗೆ 4 ಅಥವಾ 5 ಮಾತ್ರ ಕಟ್ಟಬೇಕು, ಅದಕ್ಕೆ ಮೇಲೆ ಕಟ್ಟಬಾರ್ದು ದಯವಿಟ್ಟು. ಅದಕ್ಕೆ ಮೇಲೆ ಕಟ್ಟಿದ್ರೆ ನೀವು ಊಜಿ ಕಾಟ ಇನ್ನೂ ಜಾಸ್ತಿ ಆಗುತ್ತೆ ನಿಮ್ಮ ತೋಟದಲ್ಲಿ. ಸೊ ಒಂದು ಎಕರೆಗೆ 4ರಿಂದ 5 ಕಟ್ಕೊಂಡು ಅದ್ರ ಜೊತೆಲಿ ನೋಡಿ ಫೀಮೇಲ್ ಟ್ರಾಪು ಈಗ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ರೈತರಿಗೆ. ಫೀಮೇಲ್ ಟ್ರಾಪು ಇದು ನಿಮಗೆ ಹೆಣ್ಣು ಹುಳುಗಳನ್ನ ಅಟ್ರ್ಯಾಕ್ಟ್ ಮಾಡೋಕ್ಕಿರೋಂಥ ಟ್ರಾಪು ನೋಡ್ಬೋದು ನೀವು. ಸೊ ಇದರಲ್ಲಿ ಆಲ್ರೆಡಿ ಹೆಣ್ಣುಜಿ ಬಿದ್ದಿದೆ. ಸೊ ನೋಡ್ಬೋದು, ಇದು ಹೆಣ್ಣುಜಿನ ನೀವು ನೀವು ಹೆಣ್ಣುಜಿನ ನೀವು ಟ್ರಾಪ್ ಮಾಡಬೇಕು. ಹೆಣ್ಣುಜಿ ಟ್ರಾಪ್ ಮಾಡಿದ್ರೆ, ಬರೀ ಗಂಡೂಜಿ ಟ್ರಾಪ್ ಮಾಡಿದ್ರೆ ನಿಮ್ಗೆ ಊಜಿ ಡ್ಯಾಮೇಜು ಹಾಗೇ ಇರುತ್ತೆ. ಸೊ ನೋಡಿ, ಈ ತೋಟದಲ್ಲಿ ಹೆಣ್ಣುಜಿಗಳನ್ನ ಹತೋಟಿ ಮಾಡಲಿಕ್ಕೆ ನಾವು ಈ ಟ್ರಾಪನ್ನು ಕೊಟ್ಟಿದ್ದೀವಿ ರೈತರಿಗೆ. ಸೊ ಇದು ತುಂಬ ಎಫೆಕ್ಟಿವ್ ಯೂಸ್ ಆಗ್ತಾಯಿದೆ. ಸೊ ನೋಡ್ಬೋದು ನೀವು, ಇದು ಆಲ್ರೆಡಿ ಬಿದ್ದಿದೆ, ಇದರಲ್ಲಿ ಕಾಣ್ತಾ ಇದೆ ನೋಡಿ ನೀವು. ಸೊ ಈ ಟ್ರ್ಯಾಪು ಬಂದ್ಬಿಟ್ಟು ಎಕರೆಗೆ 10 ಕಟ್ಕೋಬೇಕಾಗುತ್ತೆ. ಇದು ಒಂದು ಸರಿ ಕಟ್ಟಿದ್ರೆ ಒಂದು 60ರಿಂದ 65 ದಿನ ಕೆಲಸ ಮಾಡುತ್ತೆ. ಮತ್ತು ಈ ಡಬ್ಬ ನಿಮ್ಗೆ ರೀಯೂಸ್ ಆಗುತ್ತೆ. ಮಿನಿಮಮ್ ಅಂದರೆ ಒಂದು 4 ಬೆಳೆಗಾದ್ರೂ ರೀಯೂಸ್ ಆಗುತ್ತೆ. ರೈತರಿಗೆ ಕಾಸ್ಟು ಕಡಿಮೆ ಆಗುತ್ತೆ. ಸೊ ಈ ಥರ ಡಬ್ಬ, ಊಜಿ ಡಬ್ಬ, ಅದರಲ್ಲಿ ಫೀಮೇಲ್ ಟ್ರಾಪ್ ನಿಮ್ಗೆ ಏನಾದರೂ ಬೇಕಂದರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ನೋಡಿ, ಈ ತೋಟಕ್ಕೆ ನಾವು 10 ಕಟ್ಸಿದ್ದೀವಿ, ಅಲ್ಲೊಂದು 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 10 ಕಟ್ಸಿದ್ದೀವಿ. ತುಂಬ ಚೆನ್ನಾಗಿ ಇದು ರಿಸಲ್ಟ್ಸು ಕೊಟ್ಟಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಧನ್ಯವಾದಗಳು, ನಮಸ್ಕಾರ.
ಈ ಟ್ರ್ಯಾಪು ಎಲ್ಲ ರೀತಿ ಬಳ್ಳಿ ಬೆಳೆಗಳಿಗೂ ಇದೇ ಟ್ರ್ಯಾಪೇ ಯೂಸ್ ಆಗುತ್ತೆ. ಹಾಗಲಕಾಯಿ, ಹೀರೆಕಾಯಿ, ಸೌತೆಕಾಯಿ ಮತ್ತು ಮಸ್ಕ್ ಮಿಲನು, ವಾಟರ್ ಮಿಲನು, ಕುಂಬಳಕಾಯಿ ಬೆಳೆ, ಈ ರೀತಿ ಪ್ರತಿಯೊಂದು ಬಳ್ಳಿ ಬೆಳೆಗಳಿಗೂ ಇದು ಯೂಸ್ ಆಗುತ್ತೆ. ಸೊ ಈ ರೀತಿ ಟ್ರ್ಯಾಪು ನಿಮಗೆ ಅವಶ್ಯಕತೆ ಇದ್ದರೆ ದಯವಿಟ್ಟು ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಧನ್ಯವಾದಗಳು, ನಮಸ್ಕಾರ.
ನಮಸ್ತೆ, Sri Parisaramma Agri Solution YouTube ಚಾನೆಲ್ಗೆ ಸ್ವಾಗತ. ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.